ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ.
ಸರ್, ಕವರ್ ಆಗಲ್ಲ ಸರ್. ನೀವು ಒಬ್ರು ನಿಂತ್ರೆ ನಾವೆಲ್ಲ ನಿಲ್ಬೇಕು.
ಮೊದಲನೇದಾಗಿ ಎಲ್ಲರಲ್ಲೂ ತುಂಬ ಹೃದಯ ಕ್ಷಮೆ ಇರಲಿ. ನಾವು ಒಂಚೂರು ಕಾರ್ಯಕ್ರಮ ಅಂದ್ಕೊಂಡಿದ್ದೊಂದು ಆಗಿದ್ದೊಂದು, ಸೊ ಸ್ವಲ್ಪ ತಡವಾಗಿದೆ. ಸೊ ನಿಮಗೆಲ್ಲ ಕಾಯಿಸಿದ್ವಿ, ದಯವಿಟ್ಟು ಕ್ಷಮಿಸಿ. ಈಗ ವಿಚಾರ ಇಷ್ಟೇ, ನಿಹಾರಿಕಾ ಮೂವೀಸ್ ಅವರ ಮೂರನೇ ಕಾಣಿಕೆ ಈಗ Sidlingu 2 ಆಗಿ ಹೊರ ಹೊಮ್ತಾ ಇದೆ. ಇವತ್ತು ಪೂಜೆ ಇದು ಎಲ್ಲ ಆಯಿತು. ಸಿದ್ಲಿಂಗು ನಾವು ಏನು ಅಂದ್ಕೊಂಡಿದ್ವಿ ಮೊದಲು, ಅದ್ರದ್ದು ಮುಂದುವರಿದ ಭಾಗನೇ ಇಲ್ಲೂ ಕೂಡ ಇರುತ್ತೆ. ಭಾಗ 1 ಭಾಗ 2 ಕಥೆನೇ ಬೇರೆ ಬೇರೆ ಥರ ಕೆಲವು ಸತಿ ಅನ್ಸೋಕ್ಕೆ ಶುರು ಆಗುತ್ತೆ. ಬಟ್ ಈ ಇದರಲ್ಲಿ ಸಿದ್ಲಿಂಗು ಮೊದಲ ಭಾಗದ ಮುಂದುವರಿದ ಕಥೆನೇ ಇಲ್ಲಿ ಮುಂದುವರಿಯುತ್ತೆ. ಒಂದು ಚೂರು ಸಿದ್ಲಿಂಗು ಮೊದಲನೇದು ಕತೆ ಇದು ಬಂದು ನಂತರ ಎರಡನೇ ಅಧ್ಯಾಯ ಶುರುವಾಗುತ್ತೆ. ಹಳೆಯ ಸಿದ್ಲಿಂಗು ಇದರಲ್ಲಿ ಈಗ ನಮ್ಮ ಯೋಗಿ ಸರು ಮತ್ತು ತುರುವೇಕೆರೆ ಆಂಡಾಳಮ್ಮ ಪಾತ್ರ ಮಾಡಿದ ಸುಮನ್ ರಂಗನಾಥ್ ಮತ್ತು ಆ್ಯಂಟೋನಿ ಕಮಲ್, ಈ ಮೂರು ಪಾತ್ರಗಳನ್ನು ಮಾತ್ರ ಉಳಿಸ್ಕೊಂಡಿದ್ದೀವಿ. ಉಳಿದಂತೆ ಎಲ್ಲ ಹೊಸ ಪಾತ್ರಗಳು ಬಂದಿದೆ. Sidlingu 2ನಲ್ಲಿ ನಾಯಕಿ ಪಾತ್ರದಲ್ಲಿ ಸೋನು ಮೇಡಮ್ ಮಾಡ್ತಾಯಿದ್ದಾರೆ, ನಾಯಕ ಪಾತ್ರದಲ್ಲಿ ಯೋಗೇಶ್ ಅವರು, ಅದ್ರ ಬಗ್ಗೆ ಏನು ಹೇಳೋದೇ ಬೇಕಾ ಸಾರು, ಮತ್ತು ಆ್ಯಂಟೋನಿ ಕಮಲ್ ಸರ್ ಇದ್ದಾರೆ. ಇನ್ನು ಉಳಿದಂತೆ ಮುಂದಿನ ದಿನಗಳಲ್ಲಿ ಎಲ್ಲವೂ ರಿವೀಲ್ ಆಗ್ತಾ ಹೋಗುತ್ತೆ. ಮತ್ತು ತಂತ್ರಜ್ಞರು ಕೂಡ ಬದಲಾಗಿದ್ದಾರೆ. ಸೊ ಈಗ ಇದು ಇನ್ನೂ ಮೊದಲ ಹೆಜ್ಜೆ, ಪ್ರಾರಂಭದ ಹೆಜ್ಜೆ. ಸೊ ಇಲ್ಲಿ ಹೆಚ್ಚಿಗೆ ಏನೂ ಮಾತಾಡೋದು ಬೇಕಾಗಿಲ್ಲ, ಇದಿಷ್ಟು ಪರಿಚಯ. ಈಗ ನಮ್ಮ ಪ್ರಯಾಣ ಶುರುವಾಗಿದೆ. ಈ ಪ್ರಯಾಣಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಸದಾ ಇರಲಿ. ನಿರ್ಮಾಪಕರಾಗಿ ನಮ್ಮ ಶ್ರೀಹರಿ ರೆಡ್ಡಿ ಸರ್ ಇದ್ದಾರೆ. ಇದು ಅವರ ಮೂರನೇ ಕಾಣಿಕೆ. ನನ್ನ ಮೇಲೆ ತುಂಬ ಭಾರಿ ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು ಮತ್ತು ಪ್ರೀತಿ ಇಟ್ಟು ಈ ಸಿನಿಮಾ ಮಾಡ್ತಾಯಿದ್ದಾರೆ. ನಾನು ಅವರಿಗೆ ಸದಾಕಾಲ ಆಭಾರಿಯಾಗಿದ್ದೀನಿ. ಮತ್ತು ಸಹ ನಿರ್ಮಾಪಕರಾಗಿ ಯೋಗೇಶ್ ಸರು ಮತ್ತು ನಾನು ಮತ್ತು ಮಂಜುನಾಥ್ ಅವರು ಇದ್ದಾರೆ. ಉಳಿದಂತೆ ಛಾಯಾಗ್ರಾಹಕರಾಗಿ ಪ್ರಸನ್ನ ಇದ್ದಾರೆ, ಸಂಕಲನಕಾರರಾಗಿ ಅಕ್ಷಯ್ ಜಿ ಇದ್ದಾರೆ, ಕಲೆ ಬಂದು ಹೊಸ್ಮನೆ ಮೂರ್ತಿ, ಕಲಾವಿದರಾಗಿ ಸೋನು ಮೇಡಮ್ಮು ಮತ್ತು ನಮ್ಮ ಸೀತಾ ಕೋಟೆಯವರು, ಮಹಾಂತೇಶ್ ಅವರು, ಆ್ಯಂಟೋನಿ ಕಮಲ್ ಅವರು, ಪದ್ಮಜರಾವ್ ಅವರು ಬರ್ತಾ ಇದ್ದಾರೆ. ಇದಿಷ್ಟು ನಮ್ಮ Sidlingu 2 ತಂಡ. ಸೊ ನಿಮ್ಮ ಆಶೀರ್ವಾದ ಸದಾಕಾಲ ಇರಲಿ, ಒಳ್ಳೆಯದಾಗಲಿ. ನಮಸ್ಕಾರ. ಮಾತಾಡಿ ಸರ್.